ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to ಡಿಫೈರ್ ಗೇಮಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Guys, first match C S K versus R C B. ನಮ್ಮ rcb ತಂಡ ಸೋಲನ್ನ ಕಂಡಿದೆ. ಸೋತ ನಂತರ ನಮ್ಮ ಕಿಂಗ್ viratkohli ಅವರು ಏನನ್ನ ಹೇಳಿದ್ರು, ವಿಡಿಯೋನ ಪೂರ್ತಿಯಾಗಿ ನೋಡಿ, ನಾನು ನಿಮಗೆ ತಿಳಿಸ್ಕೊಡ್ತೀನಿ ವಿಡಿಯೋನ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೇ ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ದಯವಿಟ್ಟು ಇವಾಗಲೇ ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋನ ಪೂರ್ತಿಯಾಗಿ ನೋಡಿ ಗೈಸ್. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. C S K ತಂಡದ ವಿರುದ್ಧ ನಮ್ಮ rcb ತಂಡ ಕಳಪೆ ಪರ್ಫಾರ್ಮೆನ್ಸ್ನ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಬಾಲಿಂಗಲ್ಲಿ ಎಚ್ಚರಿಕೆಯಿಂದ ಇರಬೇಕು. ತುಂಬ ಲೂಸ್ ಬಾಲ್ಸ್ನ ನಾವು ಹಾಕ್ತಾ ಇದ್ದೀವಿ. ಸ್ವಲ್ಪ ಬಾಲಿಂಗ್ ಲೈನು ಲೆಂತಲ್ಲಿ ಇಟ್ಕೊಂಡು ಪ್ರಾಕ್ಟೀಸ್ನ ಮಾಡಿದರೆ ಪಕ್ಕಾ ಮ್ಯಾಚಲ್ಲಿ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಮ್ಮ ಕಿಂಗ್ viratkohli ಅವರ ವಿಕೆಟ್ನ ನೋಡೋದಾದ್ರೆ ತುಂಬ ಗೇಮ್ ಪ್ಲಾನ್ ಮಾಡಿಕೊಂಡೇ ಬಂದಿದ್ರು ಇಲ್ಲಿ C S K ತಂಡ. ಅದರಲ್ಲೂ ಮುಸ್ತಾಫಿಜರ್ ಅವರು ಬೇಕಂತಾನೆ viratkohli ಅವರಿಗೆ ಆ ಥರ ಬಾಲಿಂಗ್ನ ಮಾಡಿದ್ರು. ಕರೆಕ್ಟಾಗಿ C S K ಅವರು ಫೀಲ್ಡರ್ಸ್ನ ನಿಲ್ಲಿಸ್ಕೊಂಡಿದ್ರು. ಕ್ಯಾಚ್ ಔಟ್ ಆದ್ರು ನಮ್ಮ viratkohli ಅವರು ಅಂತಾನೆ ಹೇಳ್ಬೋದು. viratkohli ಏನನ್ನ ಹೇಳಿದ್ರು ಅಂದ್ರೆ, ಪಂದ್ಯನ ಸೋತ ನಂತರ ಏನನ್ನ ಹೇಳಿದ್ರು ಅಂತ ಅಂದ್ರೆ, ಚೆನ್ನೈ ವಿರುದ್ಧ ನಾವು ಆಡ್ಬೇಕಂದ್ರೆ ಒಂದು ಒಳ್ಳೆಯ ಗೇಮ್ ಪ್ಲಾನ್ನ ಮಾಡ್ಕೊಂಡು ಹೋಗ್ಬೇಕಾಗತ್ತೆ, ಅವಾಗ ಗೆಲ್ಬೋದು, ಇಲ್ಲ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ನಮ್ಮ ತಂಡದ ಆಟಗಾರರು ಸರಿಯಾಗಿ ಬಾಲಿಂಗ್ ಮಾಡಿಲ್ಲ, ಇನ್ನೂ ಸ್ವಲ್ಪ ಚೆನ್ನಾಗಿ ಬಾಲಿಂಗ್ ಮಾಡಿದ್ರೆ ಗೆಲ್ಬೋದಿತ್ತು. ಲೈನ್ ಆ್ಯಂಡ್ ಲೆಂತ್ ಮಿಸ್ಟೇಕ್ ಮಾಡಿ ಈ ಒಂದು ಪಂದ್ಯನ ಸೋತೋದ್ರು ಅಂತ ಕ್ಲಿಯರ್ ಆಗಿ viratkohli ಅವರು ಹೇಳಿದ್ದಾರೆ. ನಮ್ಮ rcb ತಂಡ C S K ವಿರುದ್ಧ ಗೆಲ್ಲಿಲ್ಲ, ಅದಕ್ಕೆ ಕಾರಣ ಪ್ರಮುಖ ಕಾರಣ ಬಾಲಿಂಗ್ ಅಂತಾನೆ ಹೇಳ್ಬೋದು. ಬ್ಯಾಟಿಂಗ್ ಚೆನ್ನಾಗಿ ಆಡಿದ್ರು ಒಂದ್ ಕಡೆ, ಆದ್ರೆ ಬಾಲಿಂಗ್ ಅಲ್ಲಿ ಸ್ವಲ್ಪ ಲೈನು ಲೆಂತ್ ಇಟ್ಕೊಂಡು ಹಾಕಿದ್ರೆ ಕೊನೆ ಓವರ್ವರೆಗೂ ತಗೊಂಡು ಹೋಗ್ಬೋದಿತ್ತು. ಇನ್ನ ಎಂಟು ಬಾಲ್ಸ್ ಇಂದ C S K ತಂಡ ಗೆದ್ದಿದೆ. ನಿಮ್ಮ ಪ್ರಕಾರ ನಿಮ್ಮ ನೆಚ್ಚಿನ ಟೀಮ್ ಯಾವುದು ಅಂತ ಇವಾಗಲೇ ಕಮೆಂಟ್ ಮಾಡಿ. ನೀವು rcb ಅಭಿಮಾನಿಗಳಾಗಿದ್ದರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೆ ಶೇರ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.